TV5ನ ಅದ್ದೂರಿ ಮೆಗಾ ಉತ್ಸವ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. Bengaluru ಇನ ಸಹಕಾರ ನಗರದಲ್ಲಿ ನಡೀತಾ ಇರುವಂತಹ TV5ನ ಮೆಗಾ ಉತ್ಸವ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಇನ್ನು ಬೆಳಗ್ಗೆಯಿಂದಲೇ TV5 mega ಉತ್ಸವಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನಸಾಗರವೇ ಹರಿದು ಬರ್ತಾ ಇದೆ. ಎರಡನೇ ದಿನದ ಮೆಗಾ ಉತ್ಸವದಲ್ಲಿ ಹಲವಾರು ಸ್ಪರ್ಧೆಗಳು ಕೂಡ ನಡೀತಾ ಇದ್ದಾವೆ. ಕೆಲವು ಸ್ಪರ್ಧೆಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. Cute baby competition, kids fashion show, ladies cooking queen ಸ್ಪರ್ಧೆಗೆ ಭರ್ಜರಿ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಬಿಗ್ ಬಾಸ್ ಖ್ಯಾತಿಯ ವರ್ತೂರ್ ಸಂತೋಷ್ ಹಾಗೂ ತುಕಾಲಿ ಸಂತೋಷ್ ಕೂಡ ಭಾಗಿಯಾಗಿದ್ದಾರೆ. ಹಲವಾರು ಬಗೆಯ ಖಾದ್ಯಗಳ ಮೂಲಕವಾಗಿ ಸೂಪರ್ ಫಾಸ್ಟ್ ಫುಡ್ಗಳನ್ನು ಕೂಡ ತಯಾರಿ ಮಾಡಲಾಗ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಹಲವಾರು ಸೆಲೆಬ್ರಿಟಿಗಳು ಕೂಡ ಭಾಗಿಯಾಗಿದ್ದಾರೆ. ಅನೇಕ ಗೃಹಿಣಿಯರು ಈ ಒಂದು ಸ್ಪರ್ಧೆಗಳಲ್ಲಿ ಭಾಗಿಯಾಗಿದ್ದಾರೆ. ಅನೇಕ ಮಕ್ಕಳು ಕೂಡ ಸ್ಪರ್ಧೆಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅಲ್ಲದೆ ಬೆಳಗಿನ ಜಾವದಿಂದಲೇ ಸಾವಿರಾರು ಸಂಖ್ಯೆಯಲ್ಲಿ ಜನರು ಕೂಡ ಆಗಮಿಸ್ತಾ ಇದ್ದಾರೆ.
ಬನ್ನಿ ಬನ್ನಿ, ಇಲ್ಲ ಬನ್ನಿ ಬನ್ನಿ.
ಇನ್ನು ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ರಮೇಶ್ ಸಾರ್ವಜನಿಕರನ್ನ ಮಾತನಾಡಿಸಿದ್ದಾರೆ, ನೋಡಿ.
TV5ನ ಮೆಗಾ ಉತ್ಸವ ಇವತ್ತು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಎರಡನೇ ದಿನ ಸಾಕಷ್ಟು ಕಾರ್ಯಕ್ರಮಗಳಿದೆ. ಇವತ್ತು ಮಧ್ಯಾಹ್ನದಿಂದನೇ ಕೂಡ ಹಲವಾರು ಕಾಂಪಿಟೇಷನ್ಗಳು ಪ್ರಾರಂಭ ಆಗಿದೆ. ಇವತ್ತಿನ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇರೋದೇ ಮಕ್ಕಳಿಂದ ಬೇಬಿ ಕಂಟೆಸ್ಟ್ ಅನ್ನು ಸಂಬಂಧಪಟ್ಟಂಗೆ ಒಂದಷ್ಟು ಕಾರ್ಯಕ್ರಮಗಳಾಗ್ತಾ ಇದೆ. ಇವತ್ತು ನಮ್ಮ ಜೊತೆಗೆ ಸಹಕಾರ ನಗರದಿಂದ ಬಂದಿರತಕ್ಕಂಥ ಒಂದಷ್ಟು ಜನ ಇದ್ದಾರೆ, ಪೇರೆಂಟ್ಸ್ ಇದ್ದಾರೆ, ಪಾಪು ಇದೆ, ಮಾತಾಡಿಸ್ತಾ ಹೋಗೋಣ ಅವ್ರನ್ನ. ಹಾಯ್ ಸರ್, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾವು ತುಂಬಾ ಚೆನ್ನಾಗಿದ್ದೀವಿ. ಸರ್, ನಿಮ್ಮ ಏರಿಯಾದಲ್ಲಿ ಮೊದಲ ಬಾರಿಗೆ ಅಂದ್ರೆ ಆಗ್ತಾ ಇರ್ತಕ್ಕಂಥದ್ದು TV5 ಕಡೆ ಆಗ್ತಾ ಇರ್ತಕ್ಕಂಥದ್ದು ಹೇಗೆ ಅನ್ನಿಸ್ತಾ ಇದೆ ನಿಮ್ಗೆ?
ಫಸ್ಟ್ ಆಫ್ ಆಲ್ TV5 ಅವರಿಗೆ ಸಹಕಾರನಗರ್ಗೆ welcome ಹೇಳ್ತಾ ಇದ್ದೀನಿ. ಸಹಕಾರನಗರ ಅಂದರೆ ಹೆಸರಲ್ಲೇ ಸಹಕಾರ ಅಂತಿದೆ. ನೀವು ಯಾವುದೇ ಫಂಕ್ಷನ್ ಮಾಡಿ ನಮ್ಮ ಸಹಕಾರನಗರದವರೆಲ್ಲ ಸಹಕರಿಸ್ತಾರೆ ನಿಮಗೆ. ಫಂಕ್ಷನ್ ತುಂಬ ಆ್ಯಕ್ಟಿವ್ ಆಗಿ ನಡೀತಾ ಇದೆ. ಎಲ್ಲ ರೀತಿ ಫುಡ್ ಸ್ಟಾಲ್ಸ್ ಇದೆ, ಮತ್ತು ಮಕ್ಕಳಿಗೆ ಮತ್ತು ಎಲ್ಲ ಏಜ್ ಗ್ರೂಪ್ ಅವ್ರಿಗೆ ಇಲ್ಲಿ ಪ್ರೋಗ್ರಾಮ್ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಇಲ್ಲಿ ಭಾಗವಹಿಸಬೇಕಂತ ನಮ್ಮ ವಿನಂತಿ.
ಎಸ್ ಸರ್, ನಿನ್ನೆ ಪ್ರಾರಂಭ ಆಗಿದ್ದ ಕಾರ್ಯಕ್ರಮ, ನಿನ್ನೆ ಕೂಡ ಸಾಕಷ್ಟು ಜನ ನಿಮ್ಮ ಏರಿಯಾದವ್ರು ಬಂದು ಈ ಒಂದು ಹಲವಾರು ಕಾರ್ಯಕ್ರಮ ಭಾಗವಹಿಸಿದ್ರು. ನೀವು ನಿನ್ನೆ ಕೂಡ ಬಂದಿದ್ರಾ?
ಹಾಂ, ನಿನ್ನೆ ಕೂಡ ಬಂದಿದ್ದೆ, ಬಟ್ ಸ್ವಲ್ಪ ಬೇರೆ ಕೆಲಸ ಇದೆ. ಇವತ್ತು ಸ್ವಲ್ಪ ತುಂಬ ಹೊತ್ತು ಸ್ಪೆಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಓಕೆ. ಎಸ್ ಮೇಡಮ್, ನೀವು ಹೇಳಿ, TV5 ಕಡೆ ಆಗಿರುವಂತಹ ಈ ಕಾರ್ಯಕ್ರಮದಲ್ಲಿ ಎಷ್ಟು ಭಾಗಿಯಾಗಿದ್ದೀರಿ? ನಿನ್ನೆ ಕೂಡ ಬಂದಿದ್ರಾ? ಏನು ಹೇಗೆ ಯಾವ ತರ ಆಯ್ತು ಅಂತ?
ಆ್ಯಕ್ಚುಲಿ ನಾನು ನಿನ್ನೆ ಬಂದಿರಲಿಲ್ಲ, ಇವತ್ತೇ ಬಂದೆ. ನಾನು ಫಸ್ಟ್ ಟೈಮ್ ನೋಡ್ತಿರೋ. ಇಷ್ಟು ದಿನ ಮೈಸೂರಲ್ಲಿದ್ದೆ, ಈಗ husband house Sahakaranagara. First time ನೋಡ್ತೀನಿ, ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಇನ್ನೂ ನೋಡ್ಬೇಕು ನಾನು. ಸೊ ಅಷ್ಟು ನನಗೆ ಇನ್ನೂ ಗೊತ್ತಿಲ್ಲ. ನಾನು ಇನ್ನು ನಾಳೆ ಎಲ್ಲ ಇರುತ್ತಲ್ಲ,
ಎಸ್, ಭಾಗವಹಿಸಿ. ಇವತ್ತು ನಿನ್ನೆ ಇತ್ತು, ಇವತ್ತಿದೆ, ನಾಳೆ ಕೂಡ ಇರುತ್ತೆ. ಸಾಕಷ್ಟು ಎಂಟರ್ಟೈನ್ಮೆಂಟ್ ಇರುತ್ತೆ ನಿಮಗೆ. ಸಹಕಾರ ನಗರದ ಜನಕ್ಕೆ ತುಂಬಾ ಎಂಟರ್ಟೈನ್ಮೆಂಟ್ ಕೊಡೋದೇ ನಮ್ಮ ಉದ್ದೇಶ ಕೂಡ ಆಗಿದೆ. ಆಲ್ the best, ಒಳ್ಳೇದಾಗ್ಲಿ. ನಿಮ್ಮ ಮಗುನ ಒಂದ್ಸರಿ ಎತ್ಕೊಂಡು ನಮ್ಮ ವೀಕ್ಷಕ ತೋರಿಸ್ಬಿಟ್ಟೆ, ಬೇರೆಯವರು ಕೂಡ ಬರ್ಲಿ ಈ ಒಂದು ಕಾಂಪಿಟೇಷನ್ಗೆ. ಕ್ಯೂಟ್ ಬೇಬಿ ಕಂಟೆಸ್ಟ್ ಅಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ. ಇವತ್ತು ಮತ್ತೆ ನಾಳೆ 2 ದಿನ ಕಾಂಪಿಟೇಷನ್ಸ್ ಇದೆ, ಹಲವಾರು ಕಾರ್ಯಕ್ರಮಗಳಿದೆ, ಬೇರೆ ಬೇರೆ ಸೆಲೆಬ್ರಿಟೀಸ್ ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಕಾರ್ಯಕ್ರಮಕ್ಕೆ ನೀವು ಭಾಗವಹಿಸಿ, ಸಹಕಾರನಾಗಿರ್ತಕ್ಕಂಥ ಎಲ್ಲರೂ ಕೂಡ ಭಾಗವಹಿಸಿ ಈ ಒಂದು TV5 ಜೊತೆಗೆ ಸಾಥ್ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ರಾಫ್ ಜೊತೆ ರಮೇಶ್, TV5 news, Bengaluru.